ಶಶಿ, ಯಾವಾಗೂ ನೀನೇ ಮಾಡ್ತೀಯ ತಾನೇ ಅಡುಗೆ? ಇವತ್ತು ನಾನು ಮಾಡ್ಕೊಡ್ತೀನಿ ನಡಿ.
ಹೌದು. ಏನು ಮಾಡ್ತೀರಾ?
ಖಾರ ಟೊಮಾಟೊ ಗೊಜ್ಜು, ಮುದ್ದೆ ಮಾಡೋಣ, ಅನ್ನ ಮಾಡೋಣ.
ಹಾಂ. ಹಾಂ, ನಿಜ ಮುದ್ದೆ ಮಾಡ್ತೀರಾ?
ಮುದ್ದೆ ನೀನೇ ಮಾಡಬೇಕು.
ನಾನು ಮಾಡಲ್ಲ ಫ್ರೆಂಡ್ಸ್, ಅನ್ನ ಮಾಡ್ತೀನಿ ಅಷ್ಟೇ.
ಅನ್ನ ಅನ್ನನೂ ಟೊಮಾಟೊ ಗೊಜ್ಜು ನಾನು ಮಾಡ್ಕೊಡ್ತೀನಿ, ಮುದ್ದೆ ನೀನು ಮಾಡು.
ಮುದ್ದೆ ಮಾಡಲ್ಲ ಫ್ರೆಂಡ್ಸ್, ಯಾಕಂದರೆ ನನಗೂ ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ಸಾಕಾಗಿದೆ, ಮುದ್ದೆ ಮಾಡೋಕ್ಕಾಗಲ್ಲ, ರೈಸ್ ಮಾತ್ರ ಮಾಡ್ತೀವಿ.
ಯಾರ್ಯಾರು ಡಿ ಬಾಸ್ ಫ್ಯಾನ್ ಇದ್ದೀರಿ ಇಲ್ಲಿ ನೋಡಿ, ಡಿ ಬಾಸ್ ಸಾಂಗ್ ಓಡುತ್ತಿದೆ. ನಾನು ಅಪ್ಪಟ ಪುನೀತ್ ಅಭಿಮಾನಿ. ನೋಡಿ, ನಮ್ಮ ಪುನೀತ್ ಅಣ್ಣ ಫೋಟೋಸ್ ಇದೆ. ಬನ್ನಿ ಟೊಮಾಟೊ ಗೊಜ್ಜು ಮಾಡೋಣ ಎಲ್ಲರೂ.
ಹಾಂ, ಇವರೇ ಮಾಡೋದು ಇವತ್ತು ಅಡುಗೆ. ನೋಡಿ ಫ್ರೆಂಡ್ಸ್, ಬನ್ನಿ ಯಾವ ಥರ ಮಾಡ್ತಾರೆ ನೋಡೋಣ.
ಅರ್ಧ ಗಡ್ಡೆ ಬೆಳ್ಳುಳ್ಳಿ, 2 ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು ತಗೊಂಡಿದ್ದೀರಿ, ಒಂದು 5-6 ಗಡ್ಡೆ ಟೊಮೊಟೊ ತಗೊಂಡಿದ್ದೀನಿ.
ಕೈ ಇಟ್ಕೊಂಡಿದ್ದಾರೆ.
ಎಣ್ಣೆ ಹಾಕೋಣ ಮೊದಲಿಗೆ.
ಅಯ್ಯೋ ಜಾಸ್ತಿ ಎಣ್ಣೆ ಕಾಯ್ತಾ ಇದೆ ಫ್ರೆಂಡ್ಸ್.
ಸ್ವಲ್ಪ ಕಾಯಿಲ್ಬೇಕು ಎಣ್ಣೆ. ಅದಾದಮೇಲೆ ಸ್ವಲ್ಪ ಸಾಸಿವೆ ಹಾಕೋಣ. ಅದು ಚಿಟಪಟ ಚಿಟಪಟ ಅನ್ಬೇಕು ಅನ್ನ ಗಂಟ. ಅದು ಸ್ವಲ್ಪ ಆಗಲಿ.
ನೋಡಿ ಫ್ರೆಂಡ್ಸ್, ಚಿಟಪಟ ಚಿಟಪಟ ಅಂತೈತೆ. ಬೆಳ್ಳುಳ್ಳಿ
ಚಿಟಪಟ ಅಂತ ಆದಮೇಲೆ ಬೆಳ್ಳುಳ್ಳಿ ಹಾಕೋಣ. ಸ್ವಲ್ಪ ಕಂದು ಬಣ್ಣ ಬರಲಿ.
ಈರುಳ್ಳಿನೂ ಮತ್ತು ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡಿದ್ದಾರೆ.
ಸ್ವಲ್ಪ ಮಿಕ್ಸ್ ಮಾಡ್ಕೊಳೋಣ. ಎಲ್ಲನೂ ಸ್ವಲ್ಪ ಕಂದು ಬಣ್ಣ ಬರುವ ತನಕ ಹುರ್ಕೊಬೇಕು.
ಸ್ಟೈಲ್ ನೋಡಿ ಫ್ರೆಂಡ್ಸ್, ಮಾಡೋ ಸ್ಟೈಲು.
ಆಯ್ತು, ಬನ್ನಿ ಫ್ರೆಂಡ್ಸ್, ಎಲ್ಲರೂ ಮಾಡೋಣ.
ಹಾಂ, ಓಹೋ, ಎಲ್ಲ ಬಂದ್ಬಿಡ್ತಾರೆ ನಿಮ್ಮ ಮನೆಗೆ ಮಾಡಕ್ಕ. ಬನ್ನಿ ತಿನ್ನೀರ ಅಂತ ಹೇಳೋದು ನೋಡಿದ್ದೀನಿ.
ಬನ್ನಿ ಎಲ್ಲರೂ ಟೇಸ್ಟ್ ಮಾಡೋಣ. ಯಾವಾಗ ಪಾಪ ಹೆಂಡ್ತಿನೇ ಮಾಡಿರ್ತಾಳೆ, ನಾನು ಇವತ್ತು ಸ್ಪೆಷಲ್ ಇರಲಿ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನನಗೆ ಟೊಮಾಟೊ ಗೊಜ್ಜು ಅಂದರೆ ತುಂಬ ಇಷ್ಟ.
ನೋಡಿ ಫ್ರೆಂಡ್ಸ್, ನಮ್ಮ ಸುದೀಪ್ ಅವ್ರದ್ದು ಸಾಂಗ್ ಬಂದಿದೆ. ಸ್ವಲ್ಪ ಫ್ರೈ ಆಗಿದೆ ಫ್ರೆಂಡ್ಸ್. ಹಾಕ್ರಿಪ್ಪ, ಟೊಮೆಟೊ ಹಾಕಿದ್ದಾರೆ ಫ್ರೆಂಡ್ಸ್.
ಸ್ವಲ್ಪ ಉಪ್ಪು ಹಾಕೋಣ ಫ್ರೆಂಡ್ಸ್ ಬೇಯೋದಕ್ಕೆ. ಕಲ್ಲುಪ್ಪು ಯೂಸ್ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟು. ಮಿಕ್ಸ್ ಮಾಡೋಣ. ಸ್ವಲ್ಪ ಒಂದು 10-15 ನಿಮಿಷ ಇದು ಬೇಯಬೇಕು. ಸ್ಮ್ಯಾಶ್ ಮಾಡೋಣ. ಒಂದು 10-15 ನಿಮಿಷ ಬೇಯಲಿ. ನೋಡಿ ಫ್ರೆಂಡ್ಸ್, 10-15 ನಿಮಿಷ ಆದಮೇಲೆ ಚೆನ್ನಾಗಿ ಬೆಂದಿದೆ. ನೀರು ಅದಷ್ಟಕ್ಕೆ ಅದೇ ಬಿಟ್ಕೊಂಡಿದೆ. ನಾವು ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ಇದು ರೆಡಿ ಆಗುತ್ತೆ. ಆಮೇಲೆ ನೆಕ್ಸ್ಟು ಸ್ವಲ್ಪ ಮಸಾಲೆ ಹಾಕೋಣ. ಗೈಸ್, ಸ್ವಲ್ಪ ಅರ್ಶಿನ ಪುಡಿ ಹಾಕೋಣ. ಫ್ರೆಂಡ್ಸ್, ಸಾಂಬಾರು ಪುಡಿ ಸಹ ಹಾಕೋಣ. 2-2.5 ಸ್ಪೂನಷ್ಟು ಹಾಕೋಣ. ಇದು ನಮ್ಮ ಮನೇಲೇ ಮಾಡಿರೋದು, ಹೆಲ್ತಿಯಾಗಿರುತ್ತೆ. ಪಾಕೆಟೆಲ್ಲ ಯೂಸ್ ಮಾಡಬೇಡಿ, ಸ್ವಲ್ಪ ಎಫೆಕ್ಟ್ ಇರುತ್ತೆ. ಮನೇಲೇ ಮಾಡ್ಕೊಳ್ಳಿ. ಬೇಕಾಗಿದ್ದರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿದೆ ಸಾಂಬಾರು ಪುಡಿ, ಖಾರದ ಪುಡಿ ಮಾಡೋ ವಿಧಾನ, ಚೆಕ್ ಮಾಡ್ಕೊಳ್ಳಿ. ಇಲ್ಲ, ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. 1.5 ಸ್ಪೂನಷ್ಟು ಹಾಕೋಣ, ಸಾಕು. ಖಾರ ಜಾಸ್ತಿ ಮಾಡ್ಕೊಂಡಿದ್ದೀವಿ ನಾವು. ಖಾರ ಸ್ವಲ್ಪ ಜಾಸ್ತಿ ತಿಂತೀನಿ ನಾನು. ಹಾಗೆ ಲಾಸ್ಟಲ್ಲಿ ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೋಣ.
ರೆಡಿಯಾಗಿದೆ ಟೊಮೊಟೊ ಗೊಜ್ಜು. ಈ ನಮ್ಮ ಮನೇಲಿ ಟೊಮೊಟೊ ಗೊಜ್ಜು ಮಾಡಿದ್ದಾರೆ ನಮ್ಮ ಯಜಮಾನರು. ಈ ವಿಡಿಯೋನ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ friends. Love you all, bye.